ವೀಕ್ಷಕರೇ, ನಂತರದ ಕವಿಗಳು ಕವಯಿತ್ರಿ ಆ ಹರಿಹರದವರು ಗೃಹಿಣಿಯಾಗಿ ಸ್ವ ಉದ್ಯೋಗವನ್ನು ಅವಲಂಬಿಸಿ ಜೊತೆ ಜೊತೆಗೆ ಸಮಾಜಕ್ಕೆ ನನ್ನಿಂದ ಏನಾದರೂ ಒಂದು ಅಸ್ಮಿತೆಯನ್ನು ಕೊಡಬೇಕು, ಸಾಹಿತ್ಯ ಕ್ಷೇತ್ರಕ್ಕೆ ಏನಾದರೂ ಒಂದು ಸಂದೇಶವನ್ನು ಕೊಡಬೇಕು ಎನ್ನುವ ನಿಟ್ಟಿನಲ್ಲಿ ಇವತ್ತು ನಮ್ಮ ನಕ್ಷತ್ರ ಕವಿ ಮತ್ತು ನಕ್ಷತ್ರ ಕವಿ ಮತ್ತು ಕವನ ವಿಭಾಗದ ಒಂದು ಸಂಚಿಕೆಯಲ್ಲಿ ರಾಧಾ ಹನುಮಂತಪ್ಪ ಇವರು ಮೇಡಮ್ ಅವರು ಬಂದಿದ್ದಾರೆ. ನಮ್ಮ ನಕ್ಷತ್ರ ವಾಹಿನಿ ಪರವಾಗಿ ಅತ್ಯಂತ ಆದರಣೀಯ ಸ್ವಾಗತ ಮೇಡಮ್.
ನಮಸ್ಕಾರ ಸರ್.
ರಾಜ್ಯೋತ್ಸವ ಸಂದರ್ಭಕ್ಕೆ ಯಾವ ಕವನವನ್ನು ಅಥವಾ ಒಂದು ಕವನ ವಾಚನ ಮಾಡಲಿಕ್ಕೆ ನೀವು ಬಯಸ್ತೀರಿ?
ನಾನು ಕ ಕನ್ನಡದಲ್ಲೇ ಅಕ್ಷರಮಾಲೆ ರೀತಿಯಲ್ಲಿ ಒಂದು ಕವನ ಬರೆದಿದ್ದೀನಿ ಸರ್. ಹಂಗಾಗಿ ಅದನ್ನೇ ನನಗೆ ಅದು ತುಂಬ ಇಷ್ಟ ಆಯಿತು. ಅದನ್ನು ನಾನು ಕಲಾಕುಂಚ ಇದರಲ್ಲಿ ಪುಸ್ತಕದಲ್ಲಿ ಬಿಡುಗಡೆ ಕಳಿಸಿದ್ದೆ ಅವರಿಗೆ. ಅದರಲ್ಲಿ ಪುಸ್ತಕ ಬಿಡುಗಡೆ ಆಗಿದೆ.
ಸಂಪಾದಕ ಪುಸ್ತಕದಲ್ಲಿ ಅದು ಬಿಡುಗಡೆ ಆಗಿದೆ ಆಗಿದೆ
ಹಾಂ, ಬಿಡುಗಡೆ ಆಗಿದೆ ಸರ್. ನನಗಿದು ರಾಜ್ಯೋತ್ಸವ ಅಂದರೆ ಇದೇ ಹೇಳೋದು ಸೂಕ್ತ ಅನ್ನಿಸ್ತು, ಹಂಗಾಗಿ ಇದು ಕವನ ಇದೇ ಹೇಳೋದು ಸೂಕ್ತ ಅನ್ನಿಸ್ತು.
ಹಂಚ್ಕೊಳ್ಬಾರ್ದು, ಖಂಡಿತ ಹಂಚ್ಕೊಳ್ಳಿ.
ಅಂದರೆ ಇದು ಕನ್ನಡ ಅಂದರೆ ಅಕ್ಷರಮಾಲೆ ಅಂದರೆ ಒಂಥರ ಹಿತ ಅನಿಸುತ್ತಲ್ಲ, ಆ ಒಂದು ನಿಟ್ಟಿನಲ್ಲಿ ಇದನ್ನು ನಾನು ಬರೆದೆ ಸರ್. ನನ್ನ ಶೀರ್ಷಿಕೆ ಕನ್ನಡದ ಬಗ್ಗೆ. ಶೀರ್ಷಿಕೆ ಒಲವಿನ ನುಡಿಯೇ ಕನ್ನಡ. ಕನ್ನಡ ನಾಡು ನುಡಿ ನೆಲ ಜಲ ಎಲ್ಲವೂ ಎಷ್ಟು ಚಂದ ಚಂದವೋ ಹಾಗೆಯೇ ನಮ್ಮ ಉಸಿರಾಟದ ಉಸಿರಲ್ಲಿ ಕನ್ನಡದ ಸಾಹಿತ್ಯವ ಹೇಳಿದೆ. ಕನ್ನಡ ನಾಡು ನುಡಿ ನೆಲ ಜಲ ಎಲ್ಲವೂ ಎಷ್ಟು ಚಂದವೋ ಹಾಗೆಯೇ ನಮ್ಮ ಉಸಿರಾಟದ ಉಸಿರಲ್ಲಿ ಕನ್ನಡದ ಸಾಹಿತ್ಯವ ಹೇಳಿದೆ. ಅಕ್ಷರಮಾಲೆಗಳಲ್ಲಿ ಒಂದೊಂದು ಅಕ್ಷರವು ಎಷ್ಟು ಸುಂದರ, ಅ ಆದಿಂದ ಹೊರಹೊಮ್ಮುವ ಅಪ್ಪ ಅಮ್ಮನ ನುಡಿಯೇ ಚಂದವಾಗಿದೆ. ಅಕ್ಷರಮಾಲೆಗಳಲ್ಲಿ ಒಂದೊಂದು ಅಕ್ಷರವು ಎಷ್ಟು ಸುಂದರ, ಅ ಆದಿಂದ ಹೊರಬರುವ ಅಪ್ಪ ಅಮ್ಮನ ನುಡಿಯೇ ಚಂದವಾಗಿದೆ. ಇ ಈಗಳಲ್ಲಿ ಈಶ್ವರನ ಆಶೀರ್ವಾದವೋ ಕನ್ನಡಕ್ಕೆ ಶ್ರೀರಕ್ಷೆಯೋ, ಉ ಊಗಳಲ್ಲಿ ಊದುವ ಕಹಳೆಯೋ ಕನ್ನಡ ನುಡಿಯನ್ನು ಸಾರಿದೆ. ಇ ಈಗಳಲ್ಲಿ ಈಶ್ವರನ ಆಶೀರ್ವಾದವೋ ಕನ್ನಡಕ್ಕೆ ಶ್ರೀರಕ್ಷೆಯೋ, ಉ ಊಗಳಲ್ಲಿ ಊದುವ ಕಹಳೆಯೋ ಕನ್ನಡ ನುಡಿಯನ್ನು ಸಾರಿದೆ. ರು ರುಗಳಲ್ಲಿ ಋಷಿಗಳ ತಪಸ್ಸಿನ ಫಲವೋ ನಮ್ಮ ನಾಡಿನಲ್ಲಿದೆ. ತುಂಗಭದ್ರೆ ಕಾವೇರಿ ಹಲವು ನದಿಗಳ ಕೃಪೆ ನಮ್ಮ ಮೇಲಿದೆ. ರು ರುಗಳಲ್ಲಿ ಋಷಿಗಳ ತಪಸ್ಸಿನ ಫಲವೋ ನಮ್ಮ ನಾಡಿನಲ್ಲಿದೆ. ತುಂಗಭದ್ರೆ ಕಾವೇರಿ ಹಲವು ನದಿಗಳ ಕೃಪೆ ನಮ್ಮ ಮೇಲಿದೆ. ಎ ಎ ಐಗಳಲ್ಲಿ ಐರಾವತನ ಆಗಮನವು ಕನ್ನಡದ ಹಿರಿಮೆಯನ್ನು ಸಾರಿದೆ. ಓ ಓ ಅವುಗಳಲ್ಲಿ ಆಯುರ್ವೇದದ ಔಷಧಿಗಳ ಸಸ್ಯಕಾಶಿ ಶ್ರೀಗಂಧದ ನಾಡು ನಮ್ಮದಾಗಿದೆ. ಎ ಎ ಐಗಳಲ್ಲಿ ಐರಾವತನ ಆಗಮನವು ಕನ್ನಡದ ಹಿರಿಮೆಯನ್ನು ಸಾರಿದೆ. ಓ ಓ ಅವುಗಳಲ್ಲಿ ಆಯುರ್ವೇದ ಸಸ್ ಔಷಧಿಗಳ ಸಸ್ಯಕಾಶಿ ಜೊತೆ ಶ್ರೀಗಂಧದ ನಾಡು ನಮ್ಮದಾಗಿದೆ. ಅಂ ಅಹದಿಂದ ಹಬ್ಬಗಳ ಆಚರಣೆಯು ಸಂಭ್ರಮವ ನೋಡಿ ಆಹಾ ಎಂತಹ ಸುಂದರ ನಾಡು ನಮ್ಮದು ಎನ್ನುವ ಹಾಗಿದೆ. ಅ ಆ ಆ ಅಂ ಅಹದಿಂದ ಹಬ್ಬಗಳ ಆಚರಣೆಯ ಆಚರಣೆಯು ಸಂಭ್ರಮವ ನೋಡಿ ಆಹಾ ಎಂತಹ ಸುಂದರ ನಾಡು ನಮ್ಮದು ಎನ್ನುವ ಹಾಗಿದೆ. ಇನ್ನೇನು ಬೇಕು ಈ ಜೀವಕ್ಕೆ? ಈ ನಾಡಲ್ಲಿ ಹುಟ್ಟಿದ ನಾವೇ ಪುಣ್ಯವಂತರು. ಎಷ್ಟೇ ಜನ್ಮ ತಾಳಿದರೂ ಈ ನಾಡಿನಲ್ಲಿ ಹುಟ್ಟುವ ಆಸೆ ಮತ್ತೆ ಮತ್ತೆ ಮನದಲ್ಲಿ ಚಿಗುರಿದೆ. ಇನ್ನೇನು ಬೇಕು ಈ ಜೀವಕ್ಕೆ? ಈ ನಾಡಿನಲ್ಲಿ ಹುಟ್ಟಿದ ನಾವೇ ಪುಣ್ಯವಂತರು. ಎಷ್ಟೇ ಜನ್ಮ ತಾಳಿದರೂ ಈ ನಾಡಿನಲ್ಲಿ ಹುಟ್ಟುವ ಆಸೆ ಮತ್ತೆ ಮನದಲ್ಲಿ ಚಿಗುರಿದೆ. ಧನ್ಯವಾದ.
ಕನ್ನಡದ ಪೂರ್ತಿ ನಾಡು ಹೆಂಗದ, ಸಾಹಿತ್ಯ ಆಗಿರ್ಬೋದು, ಅಕ್ಷರದಾಗಿರ್ಬೋದು, ಸಂಗೀತದೊಳಗೆ ಆಗಿರ್ಬೋದು, ಕಲೆಯೊಳಗಾಗಿರ್ಬೋದು, ಒಟ್ಟಾರೆ ಹೆಂಗಂದ್ರೆ ಪೂರ್ಣದಿಂದ ಕೂಡಿರ್ತಕ್ಕಂಥ ಒಂದು ಕವನ ಅಂದರೆ ನಿಜಕ್ಕೂ ತಪ್ಪಾಗ್ಲಿಕ್ಕಿಲ್ಲ ಅಂತ ಒಂದು ಸುಂದರವಾದ ಕವನವನ್ನು ಒಲವಿನ ಕನ್ನಡ ಎನ್ನುವಂಥ ಶೀರ್ಷಿಕೆ ಮೂಲಕ ನಮ್ಮ ನಕ್ಷತ್ರ ವಾಹಿನಿಗೆ ನೀವು ತಲುಪಿಸಿದ್ರಿ.
ಹ್ಞೂ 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 ಹ್ಞೂ
ಇದಕ್ಕಿಂತ ಮುಂಚೆ ನಾ ಕನ್ನಡದ ಬಗ್ಗೆ ಹೀಗೆ ಬರಬೇಕು ಒಂದು ಯಾವುದೋ ಒಂದು ನದಿಗಳನ್ನ ಇಟ್ಕೊಂಡು ಬರಿಬೋದಿತ್ತು, ಒಟ್ಟಾರೆ ಎಲ್ಲವನ್ನೂ ಅಳವಡಿಸಿ ಬರ್ದು ಯಾವ ಚಿಂತನೆಯಲ್ಲಿ ಇದನ್ನು ನಿಮಗೆ ಸ್ಫುರಿಸಿತ್ತು?
ಹ್ಞೂ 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 ಇಲ್ಲ ಸರ್, ಅದು ಕನ್ನಡ ನಾಡು ಬಗ್ಗೆ ಬರಿಬೇಕು ಅನ್ನೋದು ಕನ್ನಡ ಒಂದು ಪ್ರೋಗ್ರಾಮಲ್ಲಿ ಬಂದಿತ್ತು. ಇದು ಕವಿಗೋಷ್ಠಿಲಿ ಬರಿಬೇಕು ಅನ್ನೋದು ಎಲ್ಲರೂ ಬರೀತಾರೆ ಒಂದು ರೀತಿ. ನಾನು ಅಕ್ಷರಮಾಲೆಗಳು ಬರಿಬೇಕು ಅಂತ ಅನಿಸಿದ್ದು. ನಾನು ಹುಟ್ಟಿದ ಮೀರಜಲ್ಲಿ, ನಮ್ಮ ಅಪ್ಪ ಅಮ್ಮ ಅಲ್ಲೇ ಇದ್ದರು. ಹಂಗಾಗಿ ನಾನು ಅಲ್ಲಿ ಆಲ್ಮೋಸ್ಟ್ ಆಲ್ ನಾನು ಸುಮಾ ನಾನು ಆಗಲೇ ಮರಾಠಿ ಕಲಿತು ಎಲ್ಲ ಮುಗಿಸ್ಬಿಟ್ಟಿದ್ದೆ ಸರ್. ಇನ್ನೇನು ಶಿಶುವಿಹಾರ ಅಲ್ಲಿ ಮರಾಠಿ ಫುಲ್ಲು ಮುಗ್ದಿತ್ತು. ಒಂದನೇ ಕ್ಲಾಸಿಗೆ ಅಲ್ಲಿ ಸೇರ್ಸೋಣ ಅಂದ್ರೆ ಬೇಡ, ಮತ್ತು ಇವಳು ಮರಾಠಿಗಳಾಗ್ಬಿಡ್ತಾಳೆ ಅಂತ ನಮ್ಮ ತಂದೆ ತಾಯಿ ನಮ್ಮ ಅಜ್ಜಿ ಮನೆ ಇತ್ತು, ಇಲ್ಲಿ ಬಂದು ಸೇರಿಸಿದ್ರು. ಅವಾಗ ನನಗೆ ಸ್ಟಾರ್ಟಿಂಗ್ ಆ ಆ ಕನ್ನಡ ಕಲ್ತಾಗ ಅದು ಒಂಥರ ಅಟ್ರಾಕ್ಷನ್ ನನಗೆ. ಆ ಪದ ನೋಡಿದ್ರೆ ಒಂಥರ ಸುಂದರವಾಗಿತ್ತು ನನಗೆ. ಹಾಗಾಗಿ ನನಗೆ ಅದು ನೆನಪಿಗೆ ಬಂತು. ಯಾಕೆ ನಾನು ಕನ್ನಡ ಆಯಿದಿಂದನೇ ನನಗೆ ಒಂಥರ ಇಷ್ಟ ಆಗ್ಬಿಟ್ಟಿತ್ತು ಕನ್ನಡ ಅಕ್ಷರ. ಹಾಗಾಗಿ ಅದರಿಂದನೇ ಬರೆದ್ರೆ ಚೆಂದ ಕನ್ನಡ. ಆ ಆ ಮೂಲಕ ಅದು ಕಲಿಸಿದಂಗೆ ಆಗುತ್ತೆ. ಅದ್ರ ಮೂಲಕ ನಮ್ಮ ನಾಡಿನ ಏನೇನು ಗ ಇದು ಐತೆ ನಾನು ತಿಳಿಸ್ಬೋದು ಅನ್ನೋ ಉದ್ದೇಶದಿಂದ ಇದನ್ನು ಬರೆದೆ ಸರ್.
ಹಂಗಂದ್ರೆ ಕನ್ನಡ ಅನ್ನುವಂಥದ್ದು ಪೂರ್ಣತೆಯಿಂದ ಕೂಡಿರುವಂತಹದ್ದು.
ಹ್ಞೂ
ತಾಯಿಯನ್ನ ನಾವು ಮತ್ತೆ ತಾಯಿ ದೊಡ್ಡವಳು ದೊಡ್ಡವಳು ಅಂತ ಹೇಳಿದ್ರೆ ನಾವು ಸಕ್ಕರೆ ಸಿಹಿ ಇದೆ ಅಂತಕ್ಕಂಥ ಒಂದು ಮೂರ್ಖತನ ಮೂರ್ಖತನಕ್ಕೆ ಕೈ ಹಾಕ್ತೀವಿ.
ಹ್ಞೂ ಹ್ಞೂ ಹ್ಞೂ
ತಾಯಿ ಎಷ್ಟಿದ್ರು ದೊಡ್ಡವಳೆ, ನಾವು ಪದೇ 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 ನಾವು ಅದನ್ನ ತಾಯಿ ದೊಡ್ಡವಳು ದೊಡ್ಡವಳು ಅಂದ್ರೆ ಸಕ್ಕರೆ ಸಿಹಿ ಸಿಹಿ ಅನ್ನುವಂಥ ಮೂರ್ಖತನ ಕೇಳಿದು ಬಿಡ್ತೀವಿ.
ಹ್ಞೂ ಹ್ಞೂ
ಆ ನಿಟ್ಟಿನೊಳಗೆ ಆ ಕನ್ನಡದ ಅಷ್ಟು ಒಂದು ವಿಚಾರವನ್ನ ಅಥವಾ ಒಂದು ಯಶಸ್ಸನ್ನ ಅಥವಾ ಶ್ರೇಷ್ಠತೆಯನ್ನ ನೀವೆಲ್ಲ ಒಂದು ತಿಳಿಸ್ಕೊಟ್ರಿ.
ಹ್ಞೂ ಹ್ಞೂ
ನಮ್ಮ ನಕ್ಷತ್ರ ವಾಹಿನಿ ಪರವಾಗಿ ತಮಗೆ ಅತ್ಯಂತ ಆದರಣೀಯ ಧನ್ಯವಾದಗಳು ಮೇಡಮ್.
ತುಂಬ thanks sir, ತುಂಬ ಧನ್ಯವಾದಗಳು ಸರ್. ಈ ನಕ್ಷತ್ರ ಟಿ ವಿಯಿಂದ ನನಗೆ ಒಂದು ಅನುಕೂಲ ಆಗಿದೆ. ಸೊ ಆಮೇಲೆ ನನಗಿಲ್ಲಿ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ಹೊಸ ಹೊಸ ನಮ್ಮಂಥ ಪ್ರತಿಭೆಗಳಿಗೆ ನಾವು ಎಲ್ಲಕ್ಕೂ ಇರ್ತೀವಿ, ಅದು ಟಿ ವಿ ಮೂಲಕ ಎಲ್ಲರೂ ನೋಡ್ತಾರಲ್ಲ. ಆಮೇಲೆ ನಾವು ನಾಲ್ಕು ಜನಕ್ಕೆ ಒಂದು ಸೆಲೆಬ್ರಿಟಿಗೆ ಮಾ ಪ್ರಚಾರ ಆಗುತ್ತೆ ಅನ್ನೋದು ಒಂದು ಒಂದು ಉದ್ದೇಶ.
ಪ್ರಚಾರ.
ಆಮೇಲೆ ನಮ್ಮಿಂದ ಇನ್ನೊಬ್ರಿಗೂ ನಾವು ಹೇಳ್ತೀವಿ, ಇಲ್ಲ ಹಿಂಗೆ ಬರ್ರಿ ಹೋಗೋಣ ಅಂದರೆ ಅವರೂ ಬರ್ತಾರಲ್ಲ, ಅದು ಒಂದು ಖುಷಿ. ಆಮೇಲೆ ಇದು ನಮ್ಮ ಹರಿಹರದ ಟಿ ವಿ ಅನ್ನೋದು ಇನ್ನು ಎಲ್ಲರ್ಕಿಂತ ನನಗೆ ಅದು ಒಂದು ದೊಡ್ಡ ಖುಷಿ. ಬಹುಶಃ ಬೇರೆ ಊರಲ್ಲಿದ್ದರೆ ನಾವು ಹೋಗ್ತಿದ್ನೇನಿಲ್ಲ, ಅಂದರೆ ನಮ್ಮ ಹರಿಹರದಲ್ಲಿದೆ, ನನಗೂ ಅನುಕೂಲ ಇದೆ. ಅವಾಗ ಅವಾಗ ಬೇಕಾದಾಗ ಬಂದು ನಾನು ಇಲ್ಲಿ ಪ್ರೋಗ್ರಾಮ್ ಮಾಡ್ಕೋಬೋದು. ಆಮೇಲೆ ನಕ್ಷತ್ರ ಟಿ ವಿ ನಮ್ಮ ಮನೇಲಿ ಬರುತ್ತೆ, ಪ್ರತಿಯೊಂದು ಪ್ರೋಗ್ರಾಮ್ನು ನೋಡ್ತೀನಿ. ಆಮೇಲೆ ಕನ್ನಡ ಸಾಹಿತ್ಯ ಸಮ್ಮೇಳನದ ನನಗೆ ವಿಡಿಯೋ ಎಲ್ಲಿ ಸಿಕ್ಕಿದ್ದಿಲ್ಲ. ಮೊನ್ನೆ ಈಗ ಒಂದು ಎರಡು ದಿವ್ಸದಿಂದ ಸರ್ಚ್ ಮಾಡಿ ನೋಡೋದು ನಕ್ಷತ್ರ ಟಿ ವಿಯಲ್ಲಿ ನನಗೆ ಅದರ ನಾನು ವಿಡಿಯೋ ಕವನ ವಾಚನ ಮಾಡಿದ್ದು ಸಾಹಿತ್ಯ ಸಮ್ಮೇಳನದ ಅಷ್ಟು ವಿಡಿಯೋ ನನಗೆ ಸಿಕ್ತು.
ಹಾಂ,
ಅದೊಂದು ನನಗೆ ಅನುಕೂಲ ಆಗಿದೆ ಸರ್. ಅದು ತುಂಬ.
ನಿಮ್ಮಂತೆ ಅನೇಕ ಕವಿಗಳು ನಕ್ಷತ್ರ ವಾಹಿನಿಗೆ ನಿಮಗೋಸ್ಕರ, ಹೊಸ ಪ್ರತಿಭೆಗಳಿಗೋಸ್ಕರ ನಾವು ಒಂದು ಆಯೋಜನೆ ಮಾಡ್ತಕ್ಕಂಥದ್ದು.
ಹ್ಞೂ ಹ್ಞೂ
ಮತ್ತೆ ಕಾರ್ಯಕ್ರಮಕ್ಕೆ ಈ ಒಂದು ಸಂಚಿಕೆಗೆ ಬರ್ತಾ ಇರಿ ಅಂತ ಹೇಳ್ತಾ ನಿಮಗೆ ಅತ್ಯಂತ ಪ್ರೀತಿಪೂರ್ವಕ ಧನ್ಯವಾದಗಳು.
ತುಂಬ ಧನ್ಯವಾದಗಳು ಸರ್. ನಿಮಗೂ ಸರ್ ಧನ್ಯವಾದಗಳು.
ನಕ್ಷತ್ರ ಟಿವಿ ಲೋಕಲ್ ನ್ಯೂಸ್, ಇದು ನಿಮ್ಮದೇ ಧ್ವನಿ.